ಚಿತ್ರ ನಕ್ಷತ್ರದಲ್ಲಿ ಜನಿಸಿದ ಪುರುಷರ ಹಾಗೂ ಸ್ತ್ರೀಯರ ಗುಣ ಸ್ವಭಾವ ಹೇಗೆ, ಇವರು ವೃತ್ತಿಯಲ್ಲಿ ಯಾವ ಕ್ಷೇತ್ರ ಆರಿಸಿಕೊಳ್ಳಬಹುದು, ದಾಂಪತ್ಯ ಜೀವನದಲ್ಲಿ ಇವರ ಹೊಂದಾಣಿಕೆ ಹೇಗಿರುತ್ತೆ, ಬನ್ನಿ ತಿಳ್ಕೋಣ. ಚಿತ್ರ ನಕ್ಷತ್ರವು ಪ್ರಕಾಶಮಾನವಾದ ನಕ್ಷತ್ರಗಳಲ್ಲಿ ಒಂದಾಗಿದೆ. ಇದು 14ನೇ ನಕ್ಷತ್ರವಾಗಿದೆ ಮತ್ತು ಇದನ್ನ ಅವಕಾಶದ ನಕ್ಷತ್ರ ಎಂದು ಕರೆಯಲಾಗುತ್ತೆ. ವಿಶ್ವಕರ್ಮನು ಈ ನಕ್ಷತ್ರದ ಆಳು ದೇವತೆ. ಸೃಷ್ಟಿಯ ಸಾಮರ್ಥ್ಯವನ್ನ ದಯಪಾಲಿಸುತ್ತಾನೆ. ಸೌಂದರ್ಯ, ಕಲೆ, ರಚನೆ ಚಿತ್ರ ಅಡಿಯಲ್ಲಿ ಜನಿಸಿದ ಜನರನ್ನ ಆಕರ್ಷಿಸುತ್ತದೆ. ಸ್ಥಳೀಯರು ವಿರುದ್ಧ ಲಿಂಗವನ್ನ ಆಕರ್ಷಿಸಬಹುದು. ಚಿತ್ರ ಅನುಮಾನ ಅಥವಾ ಅನಿಶ್ಚಿತತೆಯನ್ನ ತರುತ್ತದೆ ಮತ್ತು ವ್ಯಕ್ತಿಯ ಪಾತ್ರಕ್ಕೆ ಸ್ಫೂರ್ತಿ ಮತ್ತು ಅಸಾಧಾರಣ ಗ್ರಹಿಕೆಯನ್ನ ನೀಡುತ್ತದೆ. ಈ ನಕ್ಷತ್ರದಲ್ಲಿ ಜನಿಸಿದವರ ಕುರಿತಾದ ಮತ್ತಷ್ಟು ಮಾಹಿತಿ ಈ ವಿಡಿಯೋದಲ್ಲಿ. ಚಿತ್ರ ನಕ್ಷತ್ರದಲ್ಲಿ ಜನಿಸಿದ ಗಂಡು ಪ್ರಕೃತಿ ಪ್ರೇಮಿ. ಈ ಜನರು ತುಂಬಾ ಬುದ್ಧಿವಂತರು ಮತ್ತು ಯಾವುದೇ ರೀತಿಯ ಲಾಭವನ್ನ ನೀಡುವಂತಹ ವಿಷಯಗಳನ್ನ ಅನ್ವೇಷಿಸಲು ಗುಣಲಕ್ಷಣವನ್ನ ಬಳಸುತ್ತಾರೆ. ಪುರುಷನು ಎಲ್ಲರಿಗಿಂತ ಮುಂದಿರಲು ಇಷ್ಟಪಡುತ್ತಾನೆ ಮತ್ತು ಆದ್ದರಿಂದ ತನಗಾಗಿ ಹೊಸದನ್ನ ಪ್ರಯತ್ನಿಸುವ ಅವಕಾಶವನ್ನ ಎಂದಿಗೂ ಕಳೆದುಕೊಳ್ಳುವುದಿಲ್ಲ. ಇವರು ಸಲಹೆಗಳನ್ನ ಉತ್ತಮವಾಗಿ ಆಲೋಚಿಸಿಯೇ ನೀಡುತ್ತಾರೆ. ಹೀಗಾಗಿ ಅವರ ವೈಯಕ್ತಿಕ ಮತ್ತು ವೃತ್ತಿಪರ ಜೀವನದಲ್ಲಿ ಅವರು ಪ್ರಶಂಸೆಗಳನ್ನ ಪಡೆಯುತ್ತಾರೆ. ವ್ಯಕ್ತಿಯು ಕಲಾತ್ಮಕವಾಗಿರೋದ್ರಿಂದ ಅವನು ಇತರರ ಮೇಲೆ, ವಿಶೇಷವಾಗಿ ವಿರುದ್ಧ ಲಿಂಗದ ಮೇಲೆ ಉತ್ತಮ ಮೊದಲ ಪ್ರಭಾವ ಬೀರಲು ಸಾಧ್ಯವಾಗುತ್ತದೆ. ಪುರುಷ ಸ್ಥಳೀಯನು ಉತ್ತಮ ಪಾಲುದಾರ ಮತ್ತು ಅವನ ಸುತ್ತಲಿರೋ ಪ್ರತಿಯೊಬ್ಬರ ಚಿಕ್ಕ ಅಗತ್ಯದ ಬಗ್ಗೆಯೂ ಕಾಳಜಿ ವಹಿಸುತ್ತಾನೆ. ಆದಾಗ್ಯೂ ಜೀವನವು ಅವರಂದುಕೊಂಡಂತೆ ನಡೆಯದಿದ್ದಾಗ ಅವನು ತನ್ನ ಹತ್ತಿರವಿರುವವರೊಂದಿಗೆ ಅಸಭ್ಯವಾಗಿ ವರ್ತಿಸಬಹುದು. ವೃತ್ತಿಯಲ್ಲಿ ಹೇಳುವುದಾದರೆ ಚಿತ್ರ ನಕ್ಷತ್ರದಲ್ಲಿ ಜನಿಸಿದ ಗಂಡು ತುಂಬಾ ಕಠಿಣ ಪರಿಶ್ರಮಿಯಾಗಿದ್ದರೂ ತನ್ನ ಯಶಸ್ಸನ್ನ ಕಂಡುಕೊಳ್ಳಲು 32 ವರ್ಷ ವಯಸ್ಸಿನವರೆಗೂ ಕಷ್ಟಪಡಬೇಕಾಗುತ್ತದೆ. ಆದರೂ ಅವನು ಈ ವಯಸ್ಸನ್ನ ದಾಟಿದ ನಂತರ ಬಹು ಪ್ರಯತ್ನಗಳಲ್ಲಿ ಯಶಸ್ಸನ್ನ ಕಾಣುತ್ತಾನೆ. ವಾಸ್ತವವಾಗಿ ಸ್ಥಳೀಯರು 33 ವರ್ಷವನ್ನ ದಾಟಿದ ನಂತರ ಅನಿರೀಕ್ಷಿತ ಕಾರಣಗಳಿಂದ ಪ್ರತಿಫಲವನ್ನ ಪಡೆಯುವುದನ್ನ ನೋಡುತ್ತಾರೆ ಮತ್ತು ಅದು ಕೂಡ ಹೆಚ್ಚು ಶ್ರಮಿಸದೆ. ಚಿತ್ರ ನಕ್ಷತ್ರದಲ್ಲಿ ಜನಿಸಿದ ಪುರುಷನಿಗೆ ಉತ್ತಮ ವೃತ್ತಿಗಳೆಂದರೆ ವಾಸ್ತುಶಿಲ್ಪ, ಇಂಜಿನಿಯರಿಂಗ್, ಪೈಲಟ್ ಮತ್ತು ಪ್ರಯಾಣಕ್ಕೆ ಸಂಬಂಧಿಸಿದ ಯಾವುದಾದರೂ ವ್ಯಾಪಾರದಲ್ಲಿದ್ದರೆ ಸ್ಥಳೀಯರು ಪಾಲುದಾರಿಕೆಯಲ್ಲಿ ಚೆನ್ನಾಗಿ ಗಳಿಸುತ್ತಾರೆ ಅಥವಾ ಅವನನ್ನ ಕುಟುಂಬಕ್ಕೆ ಸೇರಿದ ವ್ಯವಹಾರವನ್ನು ನೋಡಿಕೊಳ್ಳಬಹುದು. ಚಿತ್ರ ನಕ್ಷತ್ರದಲ್ಲಿ ಜನಿಸಿದ ಪುರುಷ ಸ್ಥಳೀಯನು ತನ್ನ ಒಡಹುಟ್ಟಿದವರ ಜೊತೆ ಎಲ್ಲರಿಗಿಂತಲೂ ಹೆಚ್ಚು ಹೊಂದಿಕೊಳ್ಳುತ್ತಾನೆ. ಅವನ ಹೆಂಡತಿಯ ವಿಷಯಕ್ಕೆ ಬಂದಾಗ ಸ್ಥಳೀಯರು ಸ್ವಭಾವತಃ ಸಾಕಷ್ಟು ಅನುಮಾನಾಸ್ಪದರಾಗಿದ್ದಾರೆ. ಇದು ದಂಪತಿಗಳ ಸಂಬಂಧದಲ್ಲಿ ಕಲಹಕ್ಕೆ ಕಾರಣವಾಗಬಹುದು. ಸಂಬಂಧವು ಸ್ಥಿರವಾಗಿದ್ದರೂ ಅವನ ಸಂಗಾತಿಯೊಂದಿಗೆ ಆಗಾಗ್ಗೆ ಘರ್ಷಣೆ ಇರುತ್ತದೆ. ಜೀವನದುದ್ದಕ್ಕೂ ಅವರು ಸಾಕಷ್ಟು ಜವಾಬ್ದಾರಿಗಳನ್ನ ಹೊರುತ್ತಾರೆ ಮತ್ತು ದೂರು ನೀಡದೆ ಟೀಕೆಗೆ ಒಳಗಾಗುತ್ತಾರೆ ಎಂಬುದು ಅವರ ಹೆಗ್ಗಳಿಕೆ. ಚಿತ್ರ ನಕ್ಷತ್ರದಲ್ಲಿ ಜನಿಸಿದ ಪುರುಷ ಸ್ಥಳೀಯರು 25 ವರ್ಷದ ನಂತರ ದೊಡ್ಡ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸಬೇಕಾಗಬಹುದು, ಏಕೆಂದರೆ ಅವರು ತಮ್ಮ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸುವುದಿಲ್ಲ.
ಈ ನಕ್ಷತ್ರದಲ್ಲಿ ಜನಿಸಿದವರಿಗೆ ಕಿಡ್ನಿ ಮತ್ತು ಮೂತ್ರಕೋಶದ ಸಮಸ್ಯೆಗಳು ಸಾಮಾನ್ಯ. ಚಿತ್ರ ನಕ್ಷತ್ರದಲ್ಲಿ ಜನಿಸಿದ ಹೆಣ್ಣು ತನ್ನ ಸ್ವಾತಂತ್ರ್ಯವನ್ನ ತುಂಬಾ ಇಷ್ಟಪಡುತ್ತಾಳೆ. ಅವಳು ಮುನ್ನುಗ್ಗೋ ಸ್ವಭಾವದವಳು ಮತ್ತು ಅವಳು ಏನು ಮಾಡಬೇಕು ಮತ್ತು ಏನು ಮಾಡಬಾರದು ಎಂದು ಹೇಳುವುದನ್ನ ಕೇಳರು. ಆದಾಗ್ಯೂ ಆಕೆಯ ಸ್ವಾತಂತ್ರ್ಯದ ಹಂಬಲವು ಕಡಿಮೆ ವಿಶ್ವಾಸಾರ್ಹತೆಯನ್ನ ಹೊಂದಿದೆ, ಏಕೆಂದರೆ ಅವಳು ಸಾಮಾನ್ಯವಾಗಿ 25 ವರ್ಷ ವಯಸ್ಸಿನ ನಂತರ ಮಾತ್ರ ಅವಳು ಬಯಸಿದ ಸ್ವಾತಂತ್ರ್ಯವನ್ನ ಆನಂದಿಸುತ್ತಾಳೆ. ಆದರೆ ಅವಳು ತನ್ನ ಸ್ವಾತಂತ್ರ್ಯವನ್ನ ಪಡೆದ ನಂತರ ಅವಳು ಚಿತ್ರ ನಕ್ಷತ್ರದಲ್ಲಿ ಜನಿಸಿದ ಸ್ತ್ರೀಯರಂತೆ ಪಾಪ ಚಟುವಟಿಕೆಗಳಲ್ಲಿ ಬಲಿಯಾಗದಂತೆ ಎಚ್ಚರಿಕೆ ವಹಿಸಬೇಕು. ಪಾಪಕರ್ಮಗಳಲ್ಲಿ ತೊಡಗಿಸಿಕೊಳ್ಳುವ ಸಾಧ್ಯತೆ ಹೆಚ್ಚು. ನೀವು ಎಚ್ಚರಿಕೆಯಿಂದ ಸ್ನೇಹಿತರನ್ನ ಮಾಡಿಕೊಳ್ಳುವುದರ ಮೂಲಕ ಪರಿಸ್ಥಿತಿಯನ್ನ ಎದುರಿಸಬಹುದು. ಸ್ನೇಹಿತರ ಬಗ್ಗೆ ಮಾತನಾಡುವುದಾದರೆ ಈ ನಕ್ಷತ್ರದ ಮಹಿಳೆಗೆ ಕೆಲವೇ ಕೆಲವು ಸ್ನೇಹಿತರಿರಬಹುದು, ಆದರೆ ಅವರೆಲ್ಲರೂ ತುಂಬಾ ಸಹಾಯಕರಾಗಿರುತ್ತಾರೆ. ವೃತ್ತಿಗೆ ಸಂಬಂಧಿಸಿದಂತೆ ಚಿತ್ರ ನಕ್ಷತ್ರದಲ್ಲಿ ಜನಿಸಿದ ಸ್ತ್ರೀ ಸ್ಥಳೀಯರು ವೈದ್ಯರು ಅಥವಾ ದಾದಿಯಂತಹ ವೈದ್ಯಕೀಯ ಸಂಬಂಧಿತ ಕ್ಷೇತ್ರಗಳಲ್ಲಿ ಸಾಧನೆ ತೋರುತ್ತಾರೆ. ಇದಲ್ಲದೆ ಮಹಿಳೆಗೆ ನಟಿ ಅಥವಾ ಮಾಡೆಲ್ ಅಥವಾ ಪ್ರಭಾವಿಯಾಗುವ ಅನುಕೂಲಕರ ಅವಕಾಶಗಳಿವೆ. ಮಹಿಳೆ ಏನು ಮಾಡಿದರೂ ಅವಳು ಅದನ್ನ ಸಂಪೂರ್ಣ ಸಮರ್ಪಣೆಯೊಂದಿಗೆ ಮಾಡುತ್ತಾಳೆ ಮತ್ತು ಅದರಿಂದ ಬಯಸಿದ ಫಲಿತಾಂಶಗಳನ್ನು ಪಡೆಯಲು ಸಾಧ್ಯವಾಗುತ್ತದೆ. ಚಿತ್ರ ನಕ್ಷತ್ರದಲ್ಲಿ ಜನಿಸಿದ ಹೆಣ್ಣು ತನ್ನ ಪತಿಗೂ ತುಂಬಾ ಅದೃಷ್ಟಶಾಲಿಯಾಗಿದ್ದು ವೃತ್ತಿಪರ ಏಳಿಗೆಗಾಗಿ ಸಂಗಾತಿಯ ಸಹಾಯವನ್ನು ಬಯಸಬಹುದು. ಚಿತ್ರ ನಕ್ಷತ್ರದಲ್ಲಿ ಜನಿಸಿದ ಸ್ತ್ರೀಯು ತನ್ನ ಜಾತಕವು ಹುಡುಗನನ್ನ ಮದುವೆಯಾಗುವ ಮೊದಲು ಅವನೊಂದಿಗೆ ಸರಿಯಾಗಿ ಹೊಂದಾಣಿಕೆ ಮಾಡಿಕೊಂಡು ಹೋಗುತ್ತಾರೆ ಅನ್ನುವುದನ್ನ ಖಚಿತಪಡಿಸಿಕೊಳ್ಳಬೇಕು. ಹೊಂದಾಣಿಕೆ ಮಾಡಿಕೊಳ್ಳದೆ ಮುಂದೆ ಸಾಗೋ ದಂಪತಿಗಳಿಗೆ ಮಾರಕ ಚಿಂತೆಗಳಿಗೆ ಕಾರಣವಾಗಬಹುದು. ಅಲ್ಲದೆ ನಿಮ್ಮ ಮತ್ತು ನಿಮ್ಮ ಸಂಗಾತಿಯ ನಡುವೆ ಲೈಂಗಿಕ ಅಸಾಮರಸ್ಯದ ಸಾಧ್ಯತೆಗಳಿವೆ. ಅದನ್ನ ನೀವಿಬ್ಬರು ಮುಕ್ತವಾಗಿದ್ದರೆ ಮಾತ್ರ ಸರಿಪಡಿಸಬಹುದು. ಸಂಬಂಧವು ಕೆಲಸ ಮಾಡಲು ಬಯಸಿದ ಮಹಿಳೆ ಹೆಚ್ಚು ಸಮರ್ಪಿತಳಾಗಿರಬೇಕು. ಚಿತ್ರ ನಕ್ಷತ್ರದಲ್ಲಿ ಹುಟ್ಟಿದ ಹೆಣ್ಣು ಗಂಡಿನಂತೆಯೇ 25 ವರ್ಷದ ನಂತರ ದೊಡ್ಡ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸಬೇಕಾಗಬಹುದು. ಅವರು ತಮ್ಮ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸುವುದಿಲ್ಲ. ಈ ನಕ್ಷತ್ರದಲ್ಲಿ ಜನಿಸಿದವರಿಗೆ ಕಿಡ್ನಿ ಮತ್ತು ಮೂತ್ರಕೋಶದ ಸಮಸ್ಯೆಗಳು ಸಾಮಾನ್ಯ. ಚಿತ್ರ ನಕ್ಷತ್ರದ ಮೊದಲ ಪಾದವು ಸಿಂಹ ನವಾಂಶದಲ್ಲಿ ಬರುತ್ತದೆ ಮತ್ತು ಸೂರ್ಯನಿಂದ ಆಳಲ್ಪಡುತ್ತದೆ. ಈ ಪಾದದಲ್ಲಿ ಜನಿಸಿದ ಜನರು ದೈಹಿಕವಾಗಿ ಆಕರ್ಷಕರಾಗಿದ್ದರೂ ಕೂಡ ಕಠಿಣ ಸ್ವಭಾವದವರಾಗಿದ್ದಾರೆ. ಅವರು ಅಧಿಕಾರ ಮತ್ತು ಮನ್ನಣೆಯನ್ನ ಬಯಸುತ್ತಾರೆ. ಈ ಚಿತ್ತ ನಕ್ಷತ್ರದ ಎರಡನೇ ಪಾದವು ಕನ್ಯಾ ನವಾಂಶದಲ್ಲಿ ಬರುತ್ತದೆ ಮತ್ತು ಬುಧದಿಂದ ಆಳಲ್ಪಡುತ್ತದೆ. ಈ ಪಾದದಲ್ಲಿ ಜನಿಸಿದವರು ಪರಿಪೂರ್ಣವಾತಾದಿಗಳು ಸ್ವಭಾವವನ್ನ ಹೊಂದಿರುತ್ತಾರೆ. ಆದರೂ ಈ ಗುಣವು ಅವರನ್ನ ತಮ್ಮ ಮೇಲೆ ಕಠೋರವಾಗಿಸುತ್ತದೆ. ಈ ಚಿತ್ರ ನಕ್ಷತ್ರದ ಮೂರನೇ ಪಾದವು ತುಲಾ ನವಾಂಶದಲ್ಲಿ ಬರುತ್ತದೆ ಮತ್ತು ಶುಕ್ರನಿಂದ ಆಳಲ್ಪಡುತ್ತದೆ. ಈ ಪಾದದಲ್ಲಿ ಜನಿಸಿದವರು ಪ್ರಣಯವನ್ನ ಇಷ್ಟಪಡುತ್ತಾರೆ.